ಸನ್ಮಾನ್ಯ ಸಭಾಪತಿಯವರು.
ಸಭಾಪತಿಗಳೇ
ಹ್ಮ್ ಒಬ್ಬೊಬ್ಬರು ಮಾತಾಡಿ ದಯಮಾಡಿ. ಒಂದು ನಿಮ್ಮ ಮಾತಾಡೋಕೆ ಮೊದಲು ಹೇಳ್ತೀನಿ, ಇವತ್ತು ಭಾಳಷ್ಟು ಬಿಲ್ಗಳದಾವ, ಲಿಮಿಟೆಡ್ ಜನ ಮಾತಾಡಿ, ಮಾತಾಡೋದು ಕರೆಕ್ಟ್ ಮಾತಾಡಿ, ಲಿಮಿಟೆಡ್ ಜನ ಮಾತಾಡಿ
ಸಭಾಪತಿಗಳೇ ನಿನ್ನೆ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇಡೀ karnataka ರಾಜ್ಯದ ಏಳು ಕೋಟಿ ಜನ ತಲೆ ತಗ್ಗಿಸ್ತಕ್ಕಂಥ ಘಟನೆ ವಿಧಾನಸೌಧದಲ್ಲಿ ನಡೆದಿದೆ.
ಬರ್ಬೇಕು ನೀವು. ಹ್ಞೂ
ಅದೇನು ಅಂತಕ್ಕಂಥದ್ದು ಪದಿವತ್ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಎಲ್ಲವೂ ಕೂಡ ಚಿತ್ರ ಸಮೇತ, ವಿಡಿಯೋ ಚಿತ್ರ ಸಮೇತ ಬರ್ತಾ ಇದೆ.
ಒಂದು ಪ್ಯಾಡ್ ಕೊಡ, ಪ್ಯಾಡ್ ಕೊಡಪ್ಪ, ಒಂದು ಪ್ಯಾಡ್ ಇಡ್ಬೇಕು, ಪ್ಯಾಡ್ ಇಡ್ಬೇಕು. ಹೌದು, ಆಯ್ತು.
ಮನೆ ಮನೆಗಳಲ್ಲಿ ಇದು ಚರ್ಚೆ ನಡೀತಾ ಇದೆ. ಎಲ್ಲಿ ಆಗಿದ್ದ ಘಟನೆ ಇದು? ವಿಧಾನಸೌಧದಲ್ಲಿ. ಯಾಕಂದ್ರೆ ಇದೇ ಮೊದಲನೇ ಬಾರಿನ ಇಲ್ಲ, ಅನೇಕ ಕಡೆಗಳಲ್ಲಿ ಆಗಿದೆ, ಕ್ರಮ ತೆಗೆದುಕೊಂಡಿದೆ, ಯಾವುದೇ ಸರ್ಕಾರ ಇದ್ರೂ ಕ್ರಮ ತೆಗೆದುಕೊಂಡಿದೆ. ಆದ್ರೆ ನಿನ್ನೆ ವಿಧಾನಸೌಧದಲ್ಲಿ ನಡೆದಿದೆ. ನಾರಾಯಣ್ ಸಾಬ್ ಭಾಂಡ್ಗೆ ಗೆದ್ರು, ಆ ತರದ ಯಾವುದೇ ಘೋಷಣೆ ಬಂದಿಲ್ಲ. ನಮ್ಮ ಅಜಯ್ ಮಾಕೆನ್ ಮಾಕನ್ ಗೆದ್ರು, ಆ ತರದ ಘೋಷಣೆ ಬಂದಿಲ್ಲ. ಆದ್ರೆ ನಾಸೀನ್ ಹು ನಾಸೀರ್ ಹುಸೇನ್ ಅವರು ಗೆದ್ದ ತಕ್ಷಣಕ್ಕೆ ಅವ್ರ ಪರವಾಗಿ ನಿಂತು ನಾಸೀರ್ ಹುಸೇನ್ ಜಿಂದಾಬಾದ್, pakistan ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಇದಕ್ಕೆ ಅನೇಕ ಫುಟೇಜ್ಗಳಿದಾವೆ, ಅನೇಕ ಫುಟೇಜ್ಗಳಿದಾವೆ. ಸರ್ಕಾರ ಇದುವರೆಗೆ ಅವರನ್ನ ಬಂಧಿಸಿಲ್ಲ. ಅದಕ್ಕೆ ನಾವೇನ್ ಹೇಳೋದೇನು ಅಂತಂದ್ರೆ, ಒಬ್ರು ಎಂ ಪಿ ಆದ ಎಂ ಪಿ ಗೆದ್ದ ತಕ್ಷಣಕ್ಕೆ, ನಾಸೀರ್ ಹುಸೇನ್ ಅವ್ರು ಗೆದ್ದ ತಕ್ಷಣಕ್ಕೆ ಈ ತರದ ಘೋಷಣೆಯನ್ನ ಬರೋದಕ್ಕೆ ಕಾರಣ ಏನು?
ಸರ್, ತಪ್ಪು ವಿಚಾರ ಕಡ್ತಕ್ಕೆ ಹೋಗ್ಬಾರ್ದು,
ಹೆಂಗೆ pakistan ದ ಹೆಂಗೆ
ಇವರೇ
ತಪ್ಪು ವಿಚಾರ ಕಡ್ತಕ್ಕೆ
pakistan ಜಿಂದಾಬಾದ್ ಅಂತ
ವೆಂಕಟೇಶ,
ಹೋಗ್ಬಾರ್ದು
ಘೋಷಣೆಯನ್ನ ಕೂಗಿದ್ರು?
ಒಂದು ನಿಮಿಷ ವೆಂಕಟೇಶ್, ಒಂದು ನಿಮಿಷ ಕೇಳಿ
ಸರ್. ಅಲ್ಲ,
ಈ
ಮಾತಾಡಕ್,
ಮಾತಾಡೋ ಬರ್ದಲ್ಲಿ ಏನಂದ್ರೆ ಅದು
pakistan ಜಿಂದಾಬಾದ್
ಒಂದು ಒಂದು ನಿಮಿಷ ತಡಿ.
ಹೇಳ್ಬಾರ್ದು ಸರ್.
ಎಂತಕ್ಕಂಥ ಘೋಷಣೆ,
ಮಾತಾಡೋ ಬರ್ದಲ್ಲಿ
ನಾನು ಒಂದು ನಿಮಿಷ ಕೇಳಿ, ನಾ ಅನುಮತಿ ಕೊಟ್ಟಿದ್ದೀನಿ, ಮಾತಾಡ್ತಾರೆ.
ಅಲ್ಲ, ಮಾತಾಡ್ಲಿ, ಮಾತಾಡೋದನ್ನ ನಿಜಾಂಶ ಹೇಳಿ, ನಾವು ಅದಕ್ಕೆ ಯಾರು ವಿರೋಧ ಇಲ್ಲ.
ಅದು ಏನಾರು ಹೇಳಿ ನೋಡಿ, ಒಂದು ನಿಮಿಷ ಕೇಳಿ, ಅವ್ರು ಏನು ಮಾತಾಡ್ ಹಿಂಗೆ ಮಾತಾಡ್ ಹೇಳಕ್ ಬರ್ದ್ರು ನಮ್ಗೆ. ಅವ್ರು ಏನು ಮಾತಾಡ್ತ ಮಾತಾಡಿ ನೀವು ಅನ್ಪಾರ್ಲಿಮೆಂಟ್ ಕೊಡಿ, ಅದನ್ನ ಕಡೆ ತೆಗ್ದಾಕತ್ತೀನಿ,
ಈ pakistan ಜಿಂದಾಬಾದ್
ಹಾಗಾದ್ರೆ ನಾವು ಮಾತಾಡುವಾಗ ನೀವು ನಾವು ಮಾತಾಡುವಾಗ ತಾವು ನಮ್ಗಿದೆ ಅವಕಾಶ ಕೊಡ್ಬೇಕು ಸರ್.
ಮಾತಾಡಿ ಕೊಡ್ತೀನಿ, ಆಯ್ತು,
pakistan ಜಿಂದಾಬಾದ್ ಅಂತ ಘೋಷಣೆಯನ್ನ ಏನ್ ಕೂಗಿದ್ರು, ಇದು ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥದ್ದು.
ಮುಗಿಲ.
ಕೆಳಮನೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು, ಮೇಲ್ಮನೆಯಲ್ಲಿ ಎಪ್ಪತ್ತೈದು ಜನ ಶಾಸಕರು, ನೂರಾರು ಜನ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ವಿಧಾನಸೌಧ ನಮ್ಮ ಆಡಳಿತದ ಶಕ್ತಿ ಕೇಂದ್ರ. ಇಡೀ karnataka ರಾಜ್ಯವನ್ನ ನಿರ್ವಹಣೆ ಮಾಡ್ತಕ್ಕಂಥ, ಅವರಿಗೆ ಅನುಕೂಲತೆಗಳನ್ನು ಒದಗಿಸ್ತಕ್ಕಂಥ ಶಕ್ತಿ ಸೌಧದಲ್ಲಿ ನಡೆದಿರ್ತಕ್ಕಂಥದ್ದು.
ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಅಪಮಾನ ಇದು. ಸಾರ್ವಭೌಮತ್ವ ರಾಷ್ಟ್ರ, ಫೆಡರಲ್ ಸಿಸ್ಟಮ್ನಲ್ಲಿ ನಾವಿದ್ದೇವೆ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವಿದ್ದೇವೆ. ಸಂವಿಧಾನ ಓದ್ರಿ ಅಂತೇಳಿ ಅಭಿಯಾನ ನಡೀತು. ಸಂವಿಧಾನಕ್ಕೆ ರಕ್ಷಣೆಯನ್ನ ಕೊಡಬೇಕಾಗಿರ್ತಕ್ಕಂಥದ್ದು ವಿಧಾನಸೌಧದ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ, ಗೃಹ ಮಂತ್ರಿಗಳ ಕರ್ತವ್ಯ, ಎಲ್ಲ ಸಚಿವರ ಕರ್ತವ್ಯ, ಶಾಸಕರ ಕರ್ತವ್ಯ. ಅಂಥ ಒಂದು ಸ್ಥಳದಲ್ಲಿ pakistan ಜಿಂದಾಬಾದ್ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಅದು ವಿಭಜನೆ ಆಗೋಗಿದೆ. pakistan ಕ್ಕೆ ಜಿಂದಾಬಾದ್ ಅಂತ ಘೋಷಣೆ ಕೂಗೋದು ಅಂತ ಹೇಳಿದ್ರೆ ನೂರ ನಲವತ್ತು ಕೋಟಿ ಜನರಿಗೆ ಅಪಮಾನ ಮಾಡಿರ್ತಕ್ಕಂಥ ಘಟನೆ ಇದು. ಅನೇಕ ಯುದ್ಧಗಳಾಗೋಗ್ಬಿಟ್ಟಿದೆ pakistan ದ ಜೊತೆನಲ್ಲಿ. ಅಂತ ಒಂದು ಶತ್ರು ರಾಷ್ಟ್ರಕ್ಕೆ ಜಿಂದಾಬಾದ್ ಅಂತ ಅನ್ನೋದು, ಜೈಕಾರ ಅಂತಕ್ಕಂಥದ್ದು ನಾಚಿಕೆಗೇಡಿ ಸಂಗತಿ ಇದು. ನೂರ ನಲವತ್ತು ಕೋಟಿ ಜನ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದು. ಸಂವಿಧಾನವನ್ನ ಓದ್ರಿ, ನಾವು ಸಂವಿಧಾನವನ್ನ ಓದಿನೇ ಈ ಒಂದು ಮಾತನ್ನ ಕೇಳ್ತಾ ಇದೀವಿ. ಯಾರು ಘೋಷಣೆಯನ್ನ ಕೂಗಿದ್ದಾರೆ ಅವ್ರು ಯಾವ ದೇಶದ ಸಂವಿಧಾನವನ್ನ ಓದಿದ್ರಂಗಾದ್ರೆ? pakistan ದ ಸಂವಿಧಾನವನ್ನು ಓದಿದ್ರು, ಭಾರತದ ಸಂವಿಧಾನವನ್ನ ಓದಿದ್ರು ಅವರು? ಅಂತ ದೇಶದ್ರೋಹಿಗಳ ಬಂಧನ ಈಗಲೂ ಕೂಡ ಆಗಿಲ್ಲ, ಈ ಕ್ಷಣಕ್ಕೂ ಆಗ್ಲಿಲ್ಲ. ಅಂದ್ರೆ ಅವ್ರಿಗೇನಾದ್ರು ಸೆಕ್ಯೂರಿಟಿ ಇದೆಯಾ? ಏನ್ pakistan ದ ಏಜೆಂಟ್ರ ಅವರು? ಹೆಂಗೋದ್ರು ಅವ್ರು ತಪ್ಪಿಸ್ಕೊಂಡು? ಹೆಂಗೆ ವಿಧಾನಸೌಧದ ಒಳಗಡೆ ಬಂದ್ರು ಅವರು? ಹೆಂಗೆ ವಿಧಾನಸೌಧದ ಒಳಗಡೆ ಬಂದ್ರು pakistan ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಕ್ಕಂಥವ್ರು? ಅಂದ್ರೆ ಅರ್ಥಾತ್ ಕೆಜಿ ಹಳ್ಳಿ, ಡಿಜಿ ಹಳ್ಳಿ ಕೇಸ್ ನಡೆಯುತ್ತೆ, ಪೊಲೀಸ್ ಸ್ಟೇಷನ್ ಸುಟ್ಟಂತವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನು ತೆಗೆದಾಕುತ್ತೆ ಸರ್ಕಾರ. ಕೆಜಿ ಹಳ್ಳಿ, ಡಿಜಿ ಹಳ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟಾಕದಂತ ಭಯೋತ್ಪಾದಕರ ಬಗ್ಗೆ ಕೇಸ್ಗಳನ್ನ ತೆಗೆದಾಕ್ತಾರೆ.
ಎಲ್ಲ ತನಿಖೆ ನಡೀತಾ ಇದೆ, ಇಲ್ಲ ಮಾತಾಡ್ರಿ ಸಭಾಪತಿಗಳೇ.
ಸಭಾಪತಿಗಳೇ, ಉಪಯೋಗ ಮಾಡುವಂತ ಅದಕ್ಕೊಂದು
ಅಷ್ಟೇ ಅಲ್ಲ,
ಈಗ
ಅವಕಾಶ ಕೊಡಿ.
ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ ಸಭಾಪತಿಗಳೇ, ಅಷ್ಟೇ ಅಲ್ಲ
ನನ್ನ ಸಬ್ಜೆಕ್ಟ್ ಈಗ ನನ್ನ ಸಬ್ಜೆಕ್ಟ್ ತಗೊಂಡ್ರು, ನನ್ನ ಸಬ್ಜೆಕ್ಟ್ ಬಿಟ್ಟು ಎಲ್ಲೆಲ್ಲ ಹೋದ್ರೆ ಹೆಂಗೆ?
ಈಗ
ನೋಡಿ
ಬೇರೆ ಯಾವ್ದು ಸಬ್ಜೆಕ್ಟ್ ಹೋದ್ರೆ ಹೇಗೆ ಅಂದೆ?
ಕೊಡ್ತೀನಿ ಈಗ
ಸಭಾಪತಿಗಳೇ,
ಸಭಾಪತಿಗಳೇ,
ನನ್ನ ಸಬ್ಜೆಕ್ಟ್ ಮಾತಾಡಿ.
ಅಷ್ಟೇ ಅಲ್ಲ, K F T K
ಅವ್ರು ಹೇಳಿದ್ದೆ
ನಿನ್ನೆ ನಿನ್ನೆ pakistan ದ ಪರ ಘೋಷಣೆ ಮಾಡೋದನ್ನು ಸಮರ್ಥನೆ ಮಾಡ್ತಾರೆ ಅವರು.
F T P F I K F T P F I ಮೇಲೆ ಇರ್ತಕ್ಕಂಥ
ಇಲ್ಲ
pakistan ದ ಪರ ಘೋಷಣೆ ಕೂಗಿದವ್ರನ್ನ ಸಮರ್ಥನೆ ಮಾಡ್ತೀರಾ?
ಸಾವಿರದ ಆರುನೂರು ಜನರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನ ತೆಗೆದಾಕುತ್ತೆ ಸರ್ಕಾರ.
pakistan ದ ಪರ ಘೋಷಣೆ ಕೂಗಿದವರನ್ನು ಸಮರ್ಥನೆ ಮಾಡ್ತೀರಾ?
ಹೇಗೆ ಧೈರ್ಯ ಬಂತು ಇವರಿಗೆ pakistan ಜಿಂದಾಬಾದ್ ಅಂತಕ್ಕಂಥ ಘೋಷಣೆಯನ್ನ ಕೂಗೋದಕ್ಕೆ ಧೈರ್ಯ ಹೇಗೆ ಬಂತು ಸಭಾಪತಿಗಳೇ?
ನೀವ್ ಹೇಳಿದಾಗ ಮಾತಾಡ್ಲಿಕ್ಕೆ ಅಧ್ಯಕ್ಷ ಸಭಾಪತಿಯರು ಅವ್ರು ಹೇಳಿದಾಗ ಕೇಳಲಿಕ್ಕೆ ಇರೋರಲ್ಲ ನಾವು.
ಸರ್, ಸಭಾಪತಿಗಳೇ, ಏನು ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದಾರ.
ಸಭಾಪತಿಗಳು, ಇವರಿಗೆ ಹೇಗೆ ಧೈರ್ಯ ಬಂತು ಅಂತ ಹೇಳಿದ್ರೆ, ಇದುವರೆಗೆ ಈ ತರದ ಯಾವುದೇ ಕ್ರಮವನ್ನ ಸರ್ಕಾರ ತೆಗೆದುಕೊಂಡಿಲ್ಲ.
ಆ ಪ್ರಸ್ತಾವನೆ ಸಂಬಂಧಪಟ್ಟು ಮಾತಾಡಿ. ಅವರೆಲ್ಲ ಇಡೀ ದೇಶದ್ದು ಪ್ರಪಂಚದ ಹೇಳಕ್ ಹೋಗಿದ್ರೆ ಇದು ರಾಜಕೀಯವಾಗಿ ಆಗ್ತದೆ, ಇದು ರಾಜಕೀಯ ಆಗ್ತದೆ, ಇದು ಸರಿಯಲ್ಲ.
ಅದಕ್ಕೆ ಇವರು ಧೈರ್ಯದಿಂದ pakistan ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ.
ಈ ವಿಷಯ ಏನಿದೆ ಇವತ್ತಿನ ಸಂದರ್ಭ
ಸಭಾ
ಕೊಡ್ತೀನಿ
ಏನಿದೆ ಆ
ಸಭಾಪತಿಗಳೇ
ರೀ, ಒಂದು
ವಿಷಯ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಸಭಾಪತಿಗಳೇ
ಒಂದು ಒಂದು
ಎಲ್ಲ ಪ್ರಪಂಚದ ವಿಷಯ ಎಲ್ಲ ಮಾತಾಡ್ಲಿಕ್ಕೆ ಹೋದ್ರೆ
ಇವರಿಗೆ
ಒಂದು
ರಾಜಕೀಯ ಮಾಡ್ಲಿಕ್ಕೆ ಹೇಳ್ತಾರೆ.
ಮಾತಾಡ್ಲಿ, ಅವ್ರಿಗೆ ಮಾತಾಡಕ್ ಅವಕಾಶ ಕೊಡಿ.
ಈಗ ನಿಮಗೊಂದು ಮಾತಾಡಲಿ ಅವಕಾಶ ಮಾಡಿಕೊಟ್ಟಿದ್ದೇನೆ.
ನೀವು ಕೊಡಿ, ಅವ್ರಿಗೂ
ಸರ್ಕಾರ ದಬ್ಬಾಳಿಕೆ ಮಾಡ್ತಾ ಉಂಟಾ?
ನಾ ಹೇಳೋ ಮಠ
ಮಾತಾಡೋಕೆ ಅವಕಾಶ ಕೊಡಿ.
ಸರ್ಕಾರ pakistan ಪರ ಘೋಷಣೆ ಕೂಗೋರಿದ್ರೆ ನೀವು ನೋಡ್ಕೊಳ್ಳಿ, ನಮ್ಮ ನಿಯಂತ್ರಣ ಮಾಡುವ ಅಧಿಕಾರ ಅವರಿಗಿಲ್ಲ.
ನಾ ಹೇಳೋ ಮಠ ಕೊಡಿ, ನಾ ಹೇಳೋ ಮಠ ಕೊಡಿ, ನಾ ಹೇಳೋ ಮಠ ಕೊಡಿ. ಒಂದ್ ನಿಮಿಷ ಪೂಜಾರಿ ಕೇಳಿ, ಒಂದ್ ಒಂದ್ ನಿಮಿಷ
ನಾವು ನಮ್ಮ ನಮ್ಮ ಉಸಿರಿರೋವರೆಗೂ ಕೂಡ
ನೀವ್ ಹೇಳಿ, ನಿಮ್ಮ ಮಾತು ಕೇಳಿ ನಾವು ಮಾತಾಡ್ಬೇಕಾಗಿಲ್ಲ.
ನಾವು ಕೇಳಕ್ ಇಲ್ಲ ಇಲ್ಲಿ. ನೀವ್ ಹೇಳಿದ್ ಕೇಳಕ್ ನಾವು ರೆಡಿ ಇಲ್ಲ ರೀ.
ಈ ನಾನ್ ಹೇಳ್ತೇನೆ,
ನಿನ್ನೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದನ್ನ ಮಾತಾಡಿ. ನಿಮ್ಮ ಹತ್ರ ಸಾಕ್ಷಿ ಇದ್ರೆ ಕೊಡಿ, ನಿಮ್ಮ ಹತ್ರ
ನೋಡಿ,
ಮಾತಾಡಿ.
ಸಾಕ್ಷಿ ಇದ್ರೆ ಕೊಡಿ ಅದನ್ನ.
ಒಂದ್ ನಿಮಿಷ ಇವ್ರೇ
ಅಲ್ಲ ಸಭಾಪತಿಗಳೇ,
ಸಬ್ಜೆಕ್ಟ್
ರವಿ,
ವೆಂಕಟೇಶಣ್ಣ, ನೀವು ಒಪ್ಕೊಳ್ತೀರಾ
ಏನ್ ಹೇಳಿದ್ರೆ
ಏ ರವಿ,
ಆಗಿದ್ರೆ ನೀವು ಒಪ್ಕೊಳ್ತೀರಾ ಆಗಿದ್ರೆ
ಇವರು ಮಾತನಾಡಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಾ.
ಏನ್
ದೇಶ ವಿರೋಧಿ
ಅವ್ರು
ಒಪ್ಕೊಳ್ಳೋದಿಲ್ಲ,
ನಮ್ಗೆ
ನಮ್ ನಾಗರಾಜ್
ಮಾತನಾಡೋದು
ಒಪ್ಕೊಳ್ಳ ಏ ಒಪ್ಕೊಳ್ಳೋದಿಲ್ಲ ನೀವು
ಒಪ್ಕೊಳ್ತಾ ಇದ್ದಾರೆ. ಅವ್ರು ನಾಸೀರ್ ಅವರು ಆ ರೀತಿಯಾಗಿ ಮಾತಾಡ್ತಾ ಇದ್ರೆ
ಇವರು ಮಾತನಾಡಾದ್ಮೇಲೆ
ಮಾಡೋದೆಲ್ಲ ನೀವು,
ನೀವು
ಅವ್ರು ಉತ್ತರ ಕೊಡ್ಲಿ.
ನಾವ್ಯಾಕೆ ಒಪ್ಕೊಳ್ಳೋಣ?
ಒಪ್ಕೊಳ್ತೀರಾ? ನೀವು ನೀವ್ ಅದನ್ನ
ಇವರು
ಮಾತಾಡುವಾಗ ನೀವು
ಒಪ್ಕೊಳ್ತೀರಾ? ಸಮರ್ಥನೆ ಮಾಡ್ತೀರಾ ನೀವು?
ಮಾತನಾಡುವಾಗ ಯಾಕೆ ಅವ್ರು ಮಾತನಾಡ್ತಾರೆ?
ನೀವ್ ಹೆಂಗ್ ಸಮರ್ಥನೆ
ಸಂವಿಧಾನಕ್ಕೆ ಬೆಲೆ ಕೊಡೋದಿಲ್ಲ ನೀವು.
ಹೇಳಿ ಸಭಾಪತಿಗಳೇ, ಅವ್ರಿಗೆ ಸ್ವಲ್ಪ ನೀವು
ಮಾಡ್ತೀರಾ? ಯಾವ ರೀತಿ ಬೆಂಕಿ ಇಡ್ತಾ ಇದಾರೆ ಅಂತ
ಹಾ ಹೌದು,
ಅವ್ರಿಗೆ ಹೇಳಿ.
ಆ ಕೆಲಸ ಮಾಡ್ಬೇಕಲ್ಲ ನೀವು.
ರವಿ,
ಕೊಡ್ರಿ, ಕೊಡ್ರಿ, ಮಾತಾಡೋಣ, ಚರ್ಚೆ
ನಿನ್ನೆ ಇಟ್ಟಿದ್ದೇನು?
pakistan ಪರ
ಮಾಡೋಣ.
ಇಟ್ಟಿದ್ದೇನು?
ಘೋಷಣೆ ಕೂಗಿದವರು ಬೆಂಕಿ ಇಟ್ಟಿದ್ದು
ಸರ್ಕಾರ ಇದೆ ಇದು.
ಏ ರವಿ, ಏ
pakistan ಪರ ಘೋಷಣೆ ಕೂಗಿದವರು ಬೆಂಕಿ ಇಟ್ಟಿದ್ರು ನಮ್ಮ ಜಿ ಪಿ
ನಿನ್ನೆ ನಿನ್ನೆ ವಿಧಾನಸೌಧದಲ್ಲಿ
ಒಂದ್
ಬೆಂಕಿ
ನಿಮ್ಮ
ನಿಮಿಷ.
ಇಟ್ಟಿದ್ರು.
ಬಾಂಧವರು ಇಟ್ಟಿದ್ದು ಬೆಂಕಿನ,
ಏ ಇವ್ರೆ,
ನಿಮ್ ಸಿಬಿಐಗೆ ಕೊಡಿ,
ನಿಮ್ಮ
ಏ
ನಿಮ್ ಸಿಬಿಐಗೆ ಕೊಡಿ.
ಬಾಂಧವರು ಇಟ್ಟಿದ್ದು ಬೆಂಕಿನ ಏನು?
ಬೆಂಕಿ ಇಕ್ಕೋ ಕೆಲಸ ಬೇಡ,
ಅದನ್ನ ಒಪ್ಕೊಳ್ಳಿ ನೀವು.
ಸರ್, ನಿನ್ನೆ
ಇವ್ರೆ ಸಭಾನಾಯಕರೇ,
ವಿಷಯಾಂತರ ಬೇಡ, ವಿಷಯಾಂತರ ಬೇಡ, ವಿಷಯಕ್ಕೆ ಸೀಮಿತವಾಗಿ
ನಿನ್ನೆ ವಿಧಾನಸೌಧದಲ್ಲಿ ಪಾಕ್ ಘೋಷಣೆ ಕೂಗಿ ಇವರು
ಹೇಳಿ ಮಾತಾಡಿ. ಏನಿದು?
ಬೆಂಕಿ ಇಡ್ತಾ ಇರೋದು
ಪೈಕಿ ಅವರೇ ಬೆಂಕಿ ಇಟ್ಟಿದ್ದು,
ನೀವು
ಅವರು,
ಇವರು
ಪರ್ಮಿಷನ್ ಕೊಟ್ರೆ
ದೇಶ ವಿಭಜನೆ ಮಾಡ್ತಾ ಇರೋದು ಅವರು.
ಪೈಕಿ ಅವರೇ ಬೆಂಕಿ ಇಟ್ಟಿದ್ದು ನಿನ್ನೆ.
ವಿಷಯಾಂತರ ಬೇಡ.
ಒಂದು ಸಮಾಜ ಹೊಡಿತಾ ಇದಾರೆ, ಒಂದು
ಏ
ನಾಗರಾಜ್ ಸರ್, ನಾಗರಾಜ್ ನಾಗರಾಜ್ ಒಂದ್ ಒಂದ್ ನಿಮಿಷ, ನಾಗರಾಜ್ ಮಾತಾಡು.
ಜನಾಂಗವನ್ನು ಹೊಡಿತಾ ಇದ್ದೀರಾ ನೀವು.
ಒಂದ್ ನಿಮಿಷ, ಒಂದ್ ಏ ರವಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೊಡ್ರಿ.
ನಾಗರಾಜ್ ನಾಗರಾಜ್ ಮಾತಾಡು.
ನೋಡ್ರಿ, ಇವತ್ತಿನ ವಿಷಯಕ್ಕೆ ಸೀಮಿತ, ಏ ಕೊಡ್ರಿ, ಈ ಇವತ್ತಿನ ವಿಷಯಕ್ಕೆ ಸೀಮಿತವಾಗಿ ಮಾತಾಡಿ.
ಓಕೆ.
ಏರ್ ಸೇರಿಸ್ತೀವಿ,
ತಡ್ಕೋತೀರಿ ನೀವು? ನೋಡಿ, ನಾ ಹೇಳ್ತೀನಿ, ನಿಮ್ಮ ತಲೆ
ಸಭಾಪತಿಗಳೇ,
ಖಂಡಿತವಾಗೂ ಏರ್ ಸೇರಿಸೋ ಕೆಲಸ ಹಾಗೆ ಆಗುತ್ತೆ.
ಕೆಡಿಸ್ಬೇಡಿ. ಹೇಳ್ತೀನಿ, ಹೇಳಕತ್ತೀನಿ ನಾನು, ಹೇಳಕ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ,
ಸಭಾಪತಿಗಳೇ, ಸಭಾಪತಿಗಳೇ, ನಾನು ವಿನಂತಿಯನ್ನ ಮಾಡ್ತೇನೆ. ಆಯ್ತು.
ಸಭಾಪತಿಯವರೇ, ಡಿಜಿ ಅಲ್ಲಿ ಕೆಜಿ ಅಲ್ಲಿ ಅವರು ಜೈಲಲ್ಲಿದ್ದಾರೆ ಸರ್.
ತಡೀರಿ, ಹೇಳ್ತೀನಿ ರೀ, ಹೇಳ್ತೀನಪ್ಪ, ಕೊಡು.
ಯಾವ್ದೋ ಕೇಸ್ ವಿಡ್ರಾ ಆಗಿಲ್ಲ, ಅವರೆಲ್ಲ ಜೈಲಲ್ಲಿದ್ದಾರೆ.
ಏ ನಜೀರ, ನಾ ಹೇಳ್ತೀನಿ, ನೀ ಕೊಡಿಲಿ, ನೀ ಕೊಡಿ.
ಸುಳ್ಳು ಯಾಕೆ ಕೇಳ್ಬೇಕು ಅದು ಸದ್ಯಕ್ಕೆ?
ಒಂದ್ ನಿಮಿಷ, ಒಂದ್ ನಿಮಿಷ
ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಳ್ಬೇಕಾಗಿಲ್ಲ.
ಅಂತ ಪರಿಸ್ಥಿತಿ ಬಂದಿದ್ದು ಯಾಕೆ?
ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಳ್ಬೇಕಾಗಿಲ್ಲ.
ಜೈಲಲ್ಲೇ ಇಡ್ಬೇಕು. K F I P F D ಅವ್ರನ್ನ ಬಿಡುಗಡೆ ಮಾಡಿದಕ್ಕೆ ತಾನೇ ಅಂತ
ನೋಡಿ, ಇವರೆಲ್ಲ ಮಾತಾಡಿ ನಾನು ಕಡ್ತಕ್ಕಾಗೋದಿಲ್ಲ, ಕಡತ
ಒಂದ್ ನಿಮಿಷ, ಒಂದ್ ನಿಮಿಷ
ಬರ್ತಾ ಇರೋದು.
ಬಂದ್ ಮಾಡಿಸ್ತೀನಿ ನಾನು.
ನೋಡ್ರೆ ಸಭಾಪತಿಗಳೇ, ನಾನು ವಿಷಯದ ಸಂಬಂಧಿತವಾಗಿನೇ ಮಾತಾಡ್ತಾ ಇದ್ದೇನೆ.
ನೀವು ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ. ಇವತ್ತಿನ ಇವತ್ತಿನ ವಿಷಯ ಮಾತಾಡಿ, ಹಿಂದಿನ ವಿಷಯ ಬಗ್ಗೆ ಮಾತಾಡಬೇಡಿ, ರಾಜಕೀಯ ಮಾತಾಡಬೇಡಿ.
ಆಯ್ತು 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 ಸಭಾಪತಿಗಳೇ, ಸಭಾಪತಿಗಳೇ, pakistan ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಕ್ಕಂಥ ಧೈರ್ಯ ಇವ್ರಿಗೆ ಹೇಗೆ ಬಂತು? ಹೇಗೆ ಬಂತು? ನಾನ್ ಹೇಳ್ತೇನೆ ಸಭಾಪತಿಗಳೇ, ನಾನು ಹೇಳ್ತೇನೆ, ವಿನಂತಿಯನ್ನ ಮಾಡ್ತೇನೆ. ಸರ್ಕಾರ ಒಂದು ಸಂದೇಶವನ್ನ ಕೊಡಬೇಕಾಗಿತ್ತು.
ಕೂಡ್ರಿ, ಮಾತಾಡ್ತಾರೆ.
ಈ ಸರ್ಕಾರಕ್ಕೆ ಇರ್ತಕ್ಕಂಥ ಇತಿಹಾಸ ಏನು ಅಂತ ಹೇಳಿದ್ರೆ, ಎಲ್ಲಿ ಈ ತರ ಘೋಷಣೆಯನ್ನ ಕೂಗ್ತಾರೆ ಅವ್ರಿಗೆ ಹಿಡಿದು ಇಮ್ಮಿಡಿಯೇಟ್ ಜೈಲಿಗೆ ಹಾಕಿದ್ರೆ, ಅವ್ರಿಗೆ ಹ್ಯಾಂಗ್ ಮಾಡಿದ್ರೆ ಈ ತರದ ಘಟನೆಗಳಾಗ್ತಾ ಇರ್ಲಿಲ್ಲ. ಕಾಶ್ಮೀರದಲ್ಲೂ ಕೂಡ ಹೋಗ್ತಾ ಇದ್ರು ನಿನ್ನೆ, ಅವತ್ ಎಲ್ಲದರಲ್ಲೂ ನೋಡಿ
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ನಮ್ಮ ಸ್ಟೇಟಿಗೆ ಬರ್ರಿ,
ಯಾಕಂದ್ರೆ ಅವ್ರು ಮನ್ನಣೆ ಕೊಡೋದಿಲ್ಲ.
ನೋಡಿ.
ದೇ ದೇಶದ ಇತಿಹಾಸ ಹೇಳಲಿಕ್ಕೆ ಹೋಗ್ತಾರ,
ನಮ್ಮ ಸ್ಟೇಟಿಗೆ ಬರ್ರಿ,
ಆಯ್ತು, ವಿಷಯಕ್ಕೆ ಬರ್ತೀನಿ. ಇದೇ
ಪ್ರಪಂಚದ ವಿಶೇಷ ಹೇಳಕ್
ಈ ವಿಷಯಕ್ಕೆ ಬರ್ರಿ, ಈ
ತರದ ಘಟ್
ಹೋಗ್ತಾರ.
ವಿಷಯಕ್ಕೆ
ಆಯ್ತು, ಇದೇ ವಿಷಯಕ್ಕೆ ಹೇಳ್ತೇನೆ.
ಅವ್ರ ಅವಕಾಶ ಸುಮ್ಮನೆ
ಅಲ್ಲಿ ಕಲ್ಲು ಹೊಡಿತಾ
ವಿಷಯಕ್ಕೆ ಬರ್ರಿ,
ಸಭೆ ನಡೆಸಲಿಕ್ಕೆ ಬೇಕಾಗಿಲ್ಲ
ಇರ್ತಕ್ಕಂಥ ಒಬ್ಬ,
ಹೇಳೇನಿ ನೋಡ್ರಿ.
ಸರ್. ಅವರು ದಾರಿ ತಪ್ಸಕ್ಕಂತ ಕೆಲಸ ಮಾಡ್ತಾರೆ.
ಸಭಾನಾಯಕರೇ, ಒಂದ್ ಒಂದ್ ನಿಮಿಷ ಕೇಳಿ.
ಅರೆ ಯಾವ ಸರ್ ಅವ್ರು ಪ್ರಸ್ತಾವನೆ ಮಾಡ್ತಕ್ಕಂಥದ್ದು ಮಾತಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದು ನಿನ್ನೆ ಏನ್ ನಡೆದಿದೆ ಅಂತ ಹೇಳಿ ಅವ್ರು ಆರೋಪಣೆ ಮಾಡ್ತಾ ಇದ್ರೆ ಅಷ್ಟರ ಮಟ್ಟಿಗೆ ಮಾತಾಡಲಿ, ಸರ್ಕಾರ ರೆಡಿ ಇದೆ ಉತ್ತರ ಕೊಡ್ಲಿಕ್ಕೆ.
ಹೇಳಿ ನಾನು ಹೇಳಿ ಅದಕ್ಕೆ ಮಾತಾಡಿ.
ಅದು
ಆಯ್ತು ರೀ,
ಇವತ್ತು ಇವತ್ ಇವತ್ತು
ಅದನ್ನ ಬಿಟ್ಟು ಅವರೆಲ್ಲ ಕಾಶ್ಮೀರು pakistan
ಬಿಡ್ರಿ, ಆಯ್ತು ಹೇಳಿನಿ
ಸಭಾಪತಿಗಳೇ, ನಾನು ಒಂದು ತೀರ್ಮಾನ
ಅಂತ ಮಾತಾಡ್ಲಿಕ್ಕೆ ಹೋದ್ರೆ ಅದು ಮುಗಿದೇ ಇಲ್ಲ. ಅದು
ನೋಡಿ.
ಆಗ್ಬೇಕು, ಒಂದು ತೀರ್ಮಾನ ಆಗ್ಬೇಕು
ತಿಳಿಬೇಕು. ನಾ ಏನೇನು ಏನು ಪ್ರೈಮರಿ ಹುಡುಗರ
ತಿಳಿದೇನಂತ
ಸಭಾಪತಿಗಳೇ.
ಹೇಳ್ತೀನಿ ಕೇಳಿ. ನಾ ಏನ್ ಮಾಡ್ಬೇಕಿನ್ನ, ನಾ ಏನ್ ಮಾಡ್ಬೇಕು ಹೇಳಿ.
ಮತ್ತೆ ಅವ್ರು ಮಾತಾಡಿ, ನಮ್ಮವ್ರು ಮಾತಾಡ್ತಾರೆ ಸಹಜವಾಗಿ. ಅವ್ರು ಮಾತಾಡಿದ್ರೆ ದಾರಿ ತಪ್ಪಿ ಮಾತಾಡಿದ್ರೆ, ನಿಮ್ಮವ್ರು ತಪ್ಪಿ ಮಾತಾಡಿದ್ರೆ ನಮ್ಮವ್ರು ಮಾತಾಡ್ಬೇಕಾಗ್ತದೆ.
ಮತ್ತೆ ಅಡ್ಜಸ್ಟ್ ಮಾಡಿ ಮನೆಗೆ ಹೋಗ್ಲಿ ಅಲ್ರಿ. ನೀವು ಕೇಳ್ರಿ. ನಾ ಅವ್ರಿಗೆ ವಿಷಯ ಬಿಟ್ಟು ಮಾತಾಡತ್ತೆ ಹೇಳಿ. ನಾನು ಮಾತಾಡತ್ತೆ ಇನ್ನೇನ್ ಮಾಡ್ಬೇಕು ತಿಳ್ಕೊಬೇಕು ನೀವೆಲ್ಲ ಸಣ್ಣ ಮಕ್ಕಳು ನೀವು.
ಸಭಾಪತಿಗಳೇ, ನಾನು ಈ ರೀತಿ ಘೋಷಣೆ ಕೂಗಿರ್ತಕ್ಕಂಥ ಯಾರೇ ಭಯೋತ್ಪಾದಕರಿರ್ಲಿ, ಅವ್ರನ್ನ ಹಿಡಿದು ಹ್ಯಾಂಗ್ ಮಾಡ್ಬೇಕು.
ಮುಗಿಸ್ರಿ.
ಆದ್ರೆ ಆ ಸರ್ಕಾರ ಇದುವರೆಗೆ ಬಂಧಿಸಿಲ್ಲ.
ರೈಟ್
ಹೇಳಿಕೆಯನ್ನ ಕೊಡ್ತಾರೆ ಸಚಿವರು.
right next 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 next
ಏನಂತ ಪ್ರಿಯಾಂಕ ಖರ್ಗೆ ಅವ್ರಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಈ ತರದ ಘಟನೆ ನಡೆದಿಲ್ಲ.
ಹೇಳಿಕೆ ಕೊಟ್ರು ಅದು ಇದು ಸರ್, ಇವ್ರಿಗೆ ಒಟ್ಟಾರೆ ಏನೋ ಒಂದು ಹೇಳ್ಬೇಕು.
ಪ್ರಿಯಾಂಕ ಖರ್ಗೆ ಅವ್ರ ಹೇಳಿಕೆಯನ್ನ ಕೊಡ್ತಾರೆ, ಈ ತರದ ಘಟನೆ ನಡೆದಿಲ್ಲ ಅಂತ. ನಾನು ಹೇಳ್ತೇನೆ, ನಾನ್ ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ
ನಾ ಇವರ ಹೌಸ್ ಅಡ್ಜರ್ ಮಾಡ್ತೀನಿ ನೋಡ್ರಿ. ಈ ತರ ಮನೆ ಅಡ್ಜರ್ ಮಾಡಿ ಹೋಗ್ತೀನಿ ನಾನು. ಏನು ಹುಡುಗಾಟಿಗೆ ಮಾಡ್ತೀರ ನೋಡಿ ನೋಡಿ ಅದು ಮಾತಾಡ್ಬೇಡ.
ಸಭಾಪತಿಗಳೇ ನೋಡಿ, ಸಭಾಪತಿಗಳೇ, ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಸ್ವಾಮೋಟೋ ಕೇಸನ್ನ ದಾಖಲು ಮಾಡಿದೆ.
ನಾ ಹೌಸ್ ಅಡ್ಜರ್ ಮಾಡಿ ಹೋಗ್ತೀನಿ ನೋಡ್ರಿ. ತಲೆ ಕೆಡಿಸ್ಬೇಕು.
ಏನಂತ? ಈ ತರ ಘೋಷಣೆ ಕೂಗಿರ್ತಕ್ಕಂಥದ್ರ ವಿರುದ್ಧ ನಾವು ಈ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿದ್ದೇವೆ.
ಸಾಕು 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 ನಾರಾಯಣ ಸ್ವಾಮಿ, ಸಾಕು ಸಾಕು ಸಾಕು.
ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಸಾಕ್ಷಿ, ಪೊಲೀಸ್ ಠಾಣೆ ಸಾಕ್ಷಿ. ಆದ್ರೆ ಸರ್ಕಾರ ಇದುವರೆಗೂ ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ಲ. ಈ ರೀತಿ ನಿಷ್ಕ್ರಿಯ ಸರ್ಕಾರ, ಈ ರೀತಿ ದೇಶದ್ರೋಹಿ ಸರ್ಕಾರ, ಈ ರೀತಿ
ಹದಿನೆಂಟು ನಿಮಿಷ ಆಯ್ತು ನಿಮ್ಗೆ.
ಈಗ ಮಾತಾಡಿದ್ರೆ ಇವ್ರಿಗೆ ಏನ್ ಹೇಳ್ಬೇಕು?
ಸಂವಿಧಾನ ವಿರೋಧಿ ಸರ್ಕಾರ, ಈ ರೀತಿ ಈ ರೀತಿ ಸಂವಿಧಾನ ವಿರೋಧಿ ಸರ್ಕಾರ, ಅಂಬೇಡ್ಕರ್ ವಿರೋಧಿ ಸರ್ಕಾರ, ಇದನ್ನ ವಜಾ ಮಾಡಬೇಕು, ಇದನ್ನ ವಜಾ ಮಾಡಬೇಕು ಅಂತ
ದೇಶದ್ರೋಹಿ ಅಂದ್ರೆ ಇವ್ರ
ಪಾಕ್ ಪರ ಘೋಷಣೆ ಕೂಗವನ್ನ ರಕ್ಷಣೆ ಮಾಡಿದ್ರೆ ದೇಶದ್ರೋಹಿ ಸರ್ಕಾರ
ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ ಸಭಾಪತಿಗಳೇ. ಯಾವುದೇ ಕಾರಣಕ್ಕೂ
BJP
ಪಾಕ್ ಪರ ಘೋಷಣೆ ಕೂಗಿದವನ್ನ ರಕ್ಷಣೆ ಮಾಡುವಂತ ಸರ್ಕಾರ ಪಾಕ್
ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಕಾರಣಕ್ಕೂ ಸಭಾಪತಿಗಳೇ
ಪಾಕಿಸ್ತಾನದ ಪರ ಘೋಷಣೆ ಕೂಗುವವರನ್ನ ರಕ್ಷಣೆ ಮಾಡಿದಂತ ಸರ್ಕಾರ ಅದು ದೇಶದ್ರೋಹಿ ಸರ್ಕಾರ ಆಗುದಿಲ್ವಾ?
ಹಮಾರ ಆಧಾರ ಡ್ಯೂಟಿ ಮಾಡಿದ ಮಾಡ್ತಕ್ಕಂಥ BJP ಅವರು
ಆ ದೇಶದ್ರೋಹಿ ತೆಗೀರಿ ಕಡತಿಂದ, ಆ ದೇಶದ್ರೋಹಿ
ಸಭಾಪತಿಗಳ ಒಂದೇ ನಿಮಿಷ, ಸಭಾಪತಿಗಳ ಮುಗಿಸ್ತೇನೆ,
ದೇಶದ್ರೋಹಿಗಳು ಯಾರು ಎಂಬುದು ಎಲ್ಲರಿಗೂ ಗೊತ್ತಿದೆ.
ಕಡತಿಂದ ತೆಗೆದಾಕಿ,
ಸಭಾಪತಿಗಳ ಒಂದೇ ನಿಮಿಷ ಮುಗಿಸ್ತೇನೆ.
ಸರ್, ಅವರು
ಕಡತಿಂದ ತೆಗೆದಾಕಿನಿ, ಕಡತಿಂದ
ನರಸಮ್ಮರ ಒಂದ್ ನಿಮಿಷ
ಬೇರೆ ಅಲ್ರಿ ರವಿ ಅವ್ರೆ, ಒಂದ್ ನಿಮಿಷ.
ತೆಗೆದಾಕಿನಿ.
ನೀವೆಲ್ಲ ಮಾತನಾಡ್ತೀರಿ, ಕರೆಕ್ಟ್ ಇದೆ.
ಕಡತಿ
ಅಲ್ಲ, ಒಂದೇ ನಿಮಿಷ.
ಎಲ್ಲ ಸತ್ಕು ದೇಶದ್ರೋಹಿ, ಎಲ್ಲ ಸತ್ಕು ದೇಶದ್ರೋಹಿ ಏನ್ರಿ
ನಾರಾಯಣ ಸ್ವಾಮಿ,
ದೇಶ
ಅದು? What is
Narayana Swami
ಆಗಿರೋದ್ರಿಂದನೇ ಮಾಡ್ತಾ ಇದ್ದೇವೆ ಸಭಾಪತಿಗಳೇ.
you your point here? ಎಲ್ಲದಕ್ಕೂ ಇಷ್ಟನಾ? For every time you want to the same thing.
ತೆಗೆದೀನಿ ಇವರೇ,
ಆಗಿರೋ
Speak something else
ನಾನು
ಯಾಕೆ ಅರೆಸ್ಟ್
also.
ತೆಗ್ದೀನಿ,
ಮಾಡಿಲ್ಲ?
ಸುಮ್ಮನೆ ಏನೋ ದೇಶದ್ರೋಹಿ
ಯಾಕೆ ಅರೆಸ್ಟ್
ತೆಗ್ದೀನಿ ಬಿಡಿ.
ದೇಶದ್ರೋಹಿ, ಯಾ ದೇಶದ್ರೋಹಿ
ಅರೆಸ್ಟ್ ಯಾಕೆ ಮಾಡಿಲ್ಲ?
ಸಾಕ್ರಿ.
ದೇಶದ್ರೋಹಿ ಬೇರೆ ಸಬ್ಜೆಕ್ಟ್ ಮಾತಾಡಕ್ಕೆ ನೀವು
ಯಾಕೆ ಅರೆಸ್ಟ್ ಮಾಡಿಲ್ಲ? ಯಾಕೆ ಅರೆಸ್ಟ್ ಮಾಡಿಲ್ಲ?
ಏ ಇವರೇ, ಏ ಲಾಡ
ಮಾಡಿದ್ರಲ್ಲ ಇಲ್ಲಿ ಯಾರ್ಯಾರು ಕಮಲ ಸತ್ತು ದೇಶದ್ರೋಹಿ.
ನಾಸೀರ್ ಹುಸೇನ್ ನಾಸೀರ್
ಲಾಡ
Have some common sense, man.
Naseer Hussain ಗೆದ್ದ ತಕ್ಷಣಕ್ಕೆ ನಾಸೀರ್ ಹುಸೇನ್ ಗೆದ್ದ ತಕ್ಷಣಕ್ಕೆ pakistan ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿರ್ತಕ್ಕಂಥದ್ದನ್ನ ನಾವು ಸಹಿಸ್ಕೊಳಕ್ ಸಾಧ್ಯ ಇಲ್ಲ,
ಎಲ್ಲದಕ್ಕೂ ದೇಶದ್ರೋಹಿ ದೇಶದ್ರೋಹಿ, ಎಲ್ಲದಕ್ಕೂ ದೇಶದ್ರೋಹಿ. ಸುಮ್ಮನೆ ಏನೋ ಪರಿಸ್ಥಿತಿ ನಿಮ್ಮಿಂದ ನಾವು ಕರಿಬೇಕಾದ್ರೆ
ಮಹಾತ್ಮ ಗಾಂಧಿ ಬಲಿದವರು ನೀವು, ನೀವು ದೇಶದ್ರೋಹಿ.
ಸಹಿಸ್ಕೊಳಕ್ ಸಾಧ್ಯ ಇಲ್ಲ. ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಮಹಾತ್ಮ ಗಾಂಧೀಜಿ ಮಾಡಿದ್ದಾರೆ?
ಯಾವ ಕಡ್ತ
ಪಾಕಿಸ್ತಾನದ ಪರ
ಮಹಾತ್ಮ ಗಾಂಧಿ
ಯಾವ ಕಡ್ತ ಹೋಗ್ಬೇಡ,
ಪಾಕಿಸ್ತಾನದ ಪರ
ಸಭಾಪತಿಗಳೇ,
ರಾಜಕೀಯ ದುರುದ್ದೇಶದಿಂದ
ಘೋಷಣೆ
ಸಭಾಪತಿಗಳೇ,
ಕಾಂಗ್ರೆಸ್ ಅವರಲ್ಲ,
ದೇಶದ್ರೋಹಿಗಳನ್ನ ಬೆಂಬಲಿಸುವಂತ ಸರ್ಕಾರ ಹೇಳ.
ಕೇವಲ ಅಧಿಕಾರಕ್ಕೋಸ್ಕರ ನೀವು ಕೆಲಸ ಮಾಡ್ತಾ
ದೇಶದ್ರೋಹಿಗಳು ನೀವು, ನಾವಲ್ಲ. ದೇಶದ್ರೋಹಿಗಳು ನೀವು.
ಪಾಕಿಸ್ತಾನದ ಪರ ಘೋಷಣೆ
ಇದು
ಯಾವ ಕಡ್ತಕ್ಕೆ ಹೋಗ್ಬೇಡ.
ಕೂಗುವಂತ ಘೋಷಣೆ ಮಾಡ್ತೀರಾದ್ರೆ ದೇಶದ್ರೋಹಿಗಳಿಗೆ ರಕ್ಷಣೆ ಮಾಡುವಂತ ಸರ್ಕಾರ ಹೇಳಲೇಬೇಕು.
ರೇ ಪೂಜಾರಿ ಸಾಹೇಬ್ರೆ, ಇನ್ನ ನಾವು ಅಲ್ಲ, ನಾವು ಬಹಳ ಚರ್ಚೆ ಮಾಡ ಅಲ್ಲ ರೀ.
ಸಭಾಪತಿಗಳೇ,
ಹೇಳೋದಾಗಿಲ್ಲ.
ರೇ
ಈ
ಪಾಕಿಸ್ತಾನದ
ರೇ ರವಿ ಅವರೇ,
ಸರ್ಕಾರಕ್ಕೆ
ಕ್ರಮ ತಗೊಂಡ್ರೆ ಆಕ್ಷನ್
ರವಿ ಅವರೇ,
ಇದೊಂದು ಬುದ್ಧಿ
ತಗೊಂಡ್ರೆ
ರೇ
ಭ್ರಮಣೆಯಾಗಿರ್ತಕ್ಕಂಥ ಸರ್ಕಾರ ಇದು.
ಎಂತ ದೇಶದ್ರೋಹಿಗಳೆಲ್ಲ ಮಹಾತ್ಮ ಗಾಂಧಿ ಕೊಲ್ಲರು,
ಸುಮ್ಮನೆ ಆಗ್ರಹ ಬೇನಂತ ಸಾಹೇಬ್ ನಾವು
ಸಭಾಪತಿಗಳೇ,
ನಿಮ್ಮ ಅವ್ರ ಪೂಜೆ ಮಾಡ್ತೀವಿ ನೀವು.
ಮಾತಾಡ್ಬೋದು, ಇಲ್ಲಿ
ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ರ?
ಇದಕ್ಕೆಲ್ಲ ಜಾಸ್ತಿ ಏನ್ ಬೇಕಾಗಿಲ್ಲ.
ಸುಮ್ಮನೆ ದೇಶದ್ರೋಹಿ
ಯಾರು
ನೋಡಿ
ದೇಶದ್ರೋಹಿ
ಭಾಗವಹಿಸಿಲ್ಲ ಸ್ವಾತಂತ್ರ್ಯ ಚಳವಳಿಯಲ್ಲಿ.
ಒಂದ್ ನಿಮಿಷ ರೀ,
ಸಭಾಪತಿಗಳೇ, ನಾನು
ಇತಿಹಾಸದಲ್ಲಿದೆ ನಿಮ್ದು,
ಅಲ್ಲ,
ದೇಶದ್ರೋಹಿಗಳು ನೀವು.
ಹೇಳ್ತೇನೆ,
ದೇಶದ್ರೋಹಿ ಏನ್ ಸಂಬಂಧ ರೀ?
ಇತಿಹಾಸದಲ್ಲಿದೆ.
ರೇ ಒಂದ್ ನಿಮಿಷ ರೀ, ಏ ಲಾಡ ಲಾಡ ಒಂದ್ ನಿಮಿಷ ರೀ,
ನಾಸೀರ್ ಹುಸೇನ್ ಅವ್ರು ಏನೇ ಗೆದ್ದಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ
ಸರ್ ಮಾತಾಡ್ ತಪ್ಪಿದೆ ಸರ್. ಅಲ್ಲ ಸರ್, ಅಲ್ಲ ಒಂದ್ ನಿಮಿಷ ಸರ್, ಈ ತರ ನಾವು ಜಗ್ಗಿ ಮಾತಾಡ್ಬೋದು.
ಹೇಳ್ತೀನಿ ಹೇಳ್ತೀನಿ ರವಿ ರವಿ ಒಂದ್ ನಿಮಿಷ ರೀ. ಏ
ಒಂದೇ
ಅಲ್ಲ, ದೇಶದ್ರೋಹಿನ ಪದಗಳು ವಾಪಸ್ ತೆಗೀರಿ ನೀವು.
ಏ ಯಪ್ಪ ಕೂಡ
ತೆಗಿ ಸಭಾಪತಿಗಳ ತೆಗಿಕೂಡ್ದು,
ಸುಮ್ಮನೆ ದೇಶದ್ರೋಹಿ ಅಂತ ಹೇಳಿದ್ರೆ ಸರ್ ಒಂದ್ ನಿಮಿಷ.
ಒಂದ್ ನಿಮಿಷ, ಏ
ತೆಗಿಬಾರ್ದು
ಅಲ್ಲ,
ಕೂಡ್ರಿ ಹೇಳ್ತೀನಿ,
ಸಭಾಪತಿಗಳೇ.
ದೇಶದ್ರೋಹಿನ ಬೇಡ ಸರ್, ತೆಗೀರಿ ಪದ ಅದು.
ನೀವು ಕೊಡ್ತೀರಿ ಇಲ್ಲೇನೆ ಕುತ್ಕೊಳ್ಳಿ, ಮನುಷ್ಯರಾಗಿ ಮಾತಾಡ್ತೀವಿ ನೋಡಿ. ಒಂದ್ ನಿಮಿಷ, ದೇಶದ್ರೋಹಿ ಸರ್ಕಾರದಿಂದ ತೆಗ್ಸಾಕಿನಿ, ಕಡತದಿಂದ ತೆಗ್ಸಾಕಿನಿ, ಮುಗೀತಿ, ಅದ್ರ ಬಗ್ಗೆ ಚರ್ಚೆ ಬೇಡ, ಸಾಕಿಲ್ಲ ನಾನು.
ಸಭಾಧ್ಯಕ್ಷರೇ,
ನಿಮಿಷ, ಎರಡ ಎರಡು
ಇಲ್ಲ, ಇಪ್ಪತ್ತು ನಿಮಿಷ ಆಯ್ತು,
ಸಭಾಧ್ಯಕ್ಷರೇ,
ಎರಡೇ ವಿಷಯ
ಸಭಾಪತಿಯವರೇ,
point of
ಇಪ್ಪತ್ತು ನಿಮಿಷ ಆಯ್ತು.
ಆಯ್ತು,
order, point
ಅಲ್ಲ,
ನಾನು
of order,
Ravikumar ಹೇಳಿದ್ದು
ಮುಗಿಸ್ತೇನೆ.
point of order ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್
ದೇಶದ್ರೋಹಿಗಳನ್ನ ಬೆಂಬಲಿಸುವ ಸರ್ಕಾರಕ್ಕೆ ದೇಶದ್ರೋಹಿ ಸರ್ಕಾರ
ದೇಶದ್ರೋಹಿ ಸರ್ಕಾರ
ಸಭಾಧ್ಯಕ್ಷರೇ, point
ಅಂತ ಹೇಳಿದ್ರು.
ಇದು ಆಂಟಿ
ಅವ್ರು
of order,
ಒಂದ್
ಬೆಂಬಲ
ನ್ಯಾಷನಲ್ ಅಲ್ಲ
ನಿಮಿಷ ಒಂದ್ ನಿಮಿಷ,
ಕೊಡಬಾರ್ದಲ್ಲ.
point of order, point of order.
point of order, point of order, point of order, point of order ಹೇಳಿ.
ವಿರೋಧ ಪಕ್ಷದ ಸಚೇತ್ ಸಚೇತಕರಾಗಿರ್ತಕ್ಕಂಥ ಮುಖ್ಯ ಮುಖ್ಯ ಸಚೇತಕರಾಗಿರ್ತಕ್ಕಂಥ ರವಿಕುಮಾರ್ ಅವರು ಒಂದು ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಸರ್ಕಾರ ದೇಶದ್ರೋಹಿ ಸರ್ಕಾರ, ಅದು it amounts for sedition. ಇವ್ರಿಗೇನಾದ್ರೂ ತಾಕತ್ತಿದ್ರೆ ಇವ್ರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ ಹೇಳಿ. ಆ ತರ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾ ಬಾಯಿಗೆ ಬಂದಂತ ಹೇಳಕ್ ಆಗುತ್ತಾ ದೇಶದ್ರೋಹಿ ಅಂತೇಳಿ? ಇವರಿಂದ ನಾವು ಸರ್ಟಿಫಿಕೇಟ್ ತಗೋಬೇಕೇನು? ಆದ್ರಿಂದ ದಯವಿಟ್ಟು ಸಭಾಧ್ಯಕ್ಷರೇ,
ಹೋಗಿದ್ ನಿಮ್ಮವರು, pakistan ಹೋಗಿದ್ ನಿಮ್ಮವರು,
ರವಿ ಅವರೇ, ಏ ಒಂದ್ ನಿಮಿಷ.
ಸರ್ಕಾರ ಇದೆಯಲ್ಲ, ನಿಮ್ಮ ಸರ್ಕಾರ
pakistan ಹೋಗಿದ್ ನಿಮ್ ಪ್ರಧಾನಮಂತ್ರಿ.
ನೋಡಿ,
ಸರ್ಕಾರ
ನಮ್ಗೆ
pakistan pakistan ಪರ ಘೋಷಣೆ ಕೂಗ್ತಕ್ಕಂಥ ದೇಶಭಕ್ತರ
ನಿಮ್ಮ ಸರ್ಕಾರ ಮಾಡುವವರು
ಸಭಾಧ್ಯಕ್ಷರೇ,
ಸಾಧ್ಯ ಇಲ್ಲ,
ನಿಮ್ ಸರ್ಕಾರ
ಒಟ್ಟು ನೀವು ಏನ್ ಮಾಡ್ಬೇಕು ಹೇಳಿ
ಸಾಧ್ಯ ಇಲ್ಲ, ವಾಪಸ್ ತೆಗಿಯಲ್ಲ.
ಇಲ್ಲ ಇಲ್ಲ, ಅವ್ರ ಮೇಲೆ ಕೇಸ್ ಬುಕ್
ಯಾವ ಕಾರಣಕ್ಕೂ ಸಭಾಪತಿ ಅವರೇ,
ಇವ್ರ
ಮಾಡ್ಬೇಕಾಗತ್ತೆ.
ಈಗ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ.
ಪುಲ್ವಾಮಾ ಮಾಡಿದ್ದು ಯಾರು?
ಏ
ಸೈನಿಕರಿಗೆಲ್ಲ ಸಾಯ್ತಿದ್ರು.
ಅಲ್ಲ,
ಏನಾವಲ್ಲಿವ
ಪುಲ್ವಾಮಾ ಮಾಡಿ ಸೈನಿಕರಿಗೆಲ್ಲ ಸಾಯ್ತಿದ್ರು.
ಎಂತೆಂತ ಮಾತಾಡ್ಬೇಡಿ, ಎಂತೆಂತ ಮಾತಾಡ್ಬೇಡಿ ಸುಮ್ಮನೆ.
ನೋಡಿಲಿ, ಒಂದ್ ನಿಮಿಷ ಪೂಜಾರಿ, ಪೂಜಾರಿ ಒಂದ್ ನಿಮಿಷ ನೋಡಿ.
ಈಗ.
ನಾನು ಅನುಮತಿ ಕೊಟ್ಟವ್ರು ಮಾತಾಡಿ, ಉಳಿದು ಯಾವ್ದು ಕಡ್ತಕ್ ಹೋಗುದಿಲ್ಲ.
ನಾನು ಒಂದ್ ನಿಮಿಷದಲ್ಲಿ ಮುಗಿಸ್ತೇನೆ ಸಭಾಪತಿಗಳೇ.
ನಾ ಏನು ಅನುಮತಿ ಕೊಟ್ಟ ಅವ್ರೊಬ್ಬರ ಮಾತಾಡ್ಬೇಕು, ಯಾರವರು ಕಡ್ತಗೋಂಗಿಲ್ಲ, ಯಾರು ಇರ್ಲಿ, ಆ ಕಡೆ ಅವ್ರು ಇರ್ಲಿ.
ನಾರಾಯಣ ಸ್ವಾಮಿ ಒಂದ್ ನಿಮಿಷ ಮುಗಿಸ್ತೇನೆ ಸಭಾಪತಿಗಳೇ.
ಸಾಕ್ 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 ನಾರಾಯಣ ಸ್ವಾಮಿ ಸಾಕ್ ಸಾಕ್.
ನಂದು ಲಾಸ್ಟ್ ಎರಡ್ ಎರಡ್ ಶಬ್ದ ಇದೆ, ನಾನು ಮುಗಿಸ್ತೇನೆ. ನಾರಾಯಣ ಸ್ವಾಮಿ ಒಂದ್
ಮಾನ್ಯ
ಇಲ್ಲ ಇಲ್ಲ
ಎರಡೇ ಶಬ್ದ, ಎರಡೇ ಶಬ್ದ,
ಮಾನ್ಯ ಸಭಾಪತಿಗಳೇ.
ಮಲಮಣ ಇಲ್ಲ ಇಲ್ರಿ, ಕೂಡ್ರಿ, ಇಪ್ಪತ್ತು ನಿಮಿಷ ಆತು.
ಎರಡೇ ಶಬ್ದ ಸಭಾಪತಿಗಳೇ ಮುಗಿಸ್ತೇನೆ, ನಾನು ಮುಗಿಸ್ತೇನೆ, ಮುಗಿಸ್ತೇನೆ.
ಏನ್ ಸೌಂಡ್ ನಡಸಂತ ಬೇಡ ಅಂತೀರಿ ನೀವು, ಕೂಡ್ರಿ ಸಾಕು.
ಎರಡೇ ಎರಡೇ ಮಾತು ನಂದು ಒಂದೇ ಇದೆ ಸಭಾಪತಿಗಳೇ.
ಏ ನಿಮ್ಗೂ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕು.
ನಂದು ಕೊನೆ ರಿಕ್ವೆಸ್ಟ್ ಇದೆ, ಅವ್ರಿಗೆ ಪಾಸ್ ಕೊಟ್ಟವ್ರು ಯಾರು ವಿಧಾನಸೌಧದಲ್ಲಿ?
ಆಯ್ತು ತೆಗಿತಾರ ಬಿಡ್ರಿ, ತೆಗಿತಾರ.
ಮೈಸೂರು ಸಂಸದರು ಮೈಸೂರು ಎಂ ಪಿ ಪಾಸ್ ಕೊಟ್ಟ ಪಾರ್ಲಿಮೆಂಟ್ಗೆ ಸರ್, ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಪಾಸ್ ಕೊಟ್ಟ, ಅದನ್ನ ಹೇಳೋದಿಲ್ಲ ಇವರು.
pakistan ಅವ್ರ ಮೇಲೆ ಯಾಕೆ ಎಫ್ I R ಆಗಿಲ್ಲ? ಅವ್ರು ಹೆಂಗೆ ಒಳಗಡೆ ಬಂದ್ರು, ಹೆಂಗೆ ಒಳಗಡೆ ಬಂದ್ರು? ಈ ರೀತಿ ಸಪೋರ್ಟ್ ಮಾಡ್ತಕ್ಕಂಥವ್ರು ಇರೋದ್ರಿಂದ ಅವ್ರು ಒಳಗಡೆ ಬಂದ್ರು.
ಮೈಸೂರು ಎಂ ಪಿ ಪಾರ್ಲಿಮೆಂಟ್ ಪಾಸ್ ಕೊಟ್ಟ, ಅದನ್ನ ಹೇಳೋದಿಲ್ಲ ಇವರು. ಇಲ್ಲಿ ಪಾಸ್ ಕೊಟ್ಟಿದ್ದು ಹೇಳ್ತಾರೆ.
ಹಾಗಾಗಿ ನಾನು ವಿನಂತಿಯನ್ನ
ನಿಮ್ಮಲ್ಲಿ
ಅದು ಪಾಸ್ ಕೊಟ್ಟು ತನಿಖೆ ಮಾಡ್ರಿ.
ಮಾಡ್ತೇನೆ, ಯಾರು ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನ ಈ
ಮೈಸೂರು ಎಂ ಪಿ ಪಾಸ್ ಕೊಟ್ಟಿದ್ದು ಹೇಳಿ.
ನಿಮ್ಮ ಎಂ ಪಿನೇ ಕೊಟ್ಟಿದ್ದು, ನಿಮ್ಮ ಎಂ ಪಿನೇ
ಸರ್ಕಾರದ ಕೈನಲ್ಲಿ
ಕೇಳಿ,
ಕೊಟ್ಟಿದ್ದು,
ನಿಯಂತ್ರಣ ಮಾಡಕ್ ಸಾಧ್ಯ ಇಲ್ಲ.
ಯಾರು ಕೊಟ್ಟಿದ್ದು? ನಾವ?
ಈ
ನಿಮ್ಮ ಎಂ ಪಿನೇ ಕೊಟ್ಟಿದ್ದು,
ಇವ್ರೇನ್ರಿ ಕೊಟ್ಟಿದ್ದು?
ಸರ್ಕಾರವನ್ನ ವಜಾ ಮಾಡ್ಬೇಕು.
ಪಾಸ್ ಕೊಟ್ಟಿದ್ದು.
ದೇಶದ್ರೋಹ ಅವನ ಮೇಲೆ ಮಾಡ್ಬೇಕು.
ಈ ಸರ್ಕಾರನ ಯಾವುದೇ ಕಾರಣಕ್ಕೂ ಮುಂದುವರಿಯಕ್ ಬಿಡಬಾರ್ದು. ಈ ಸರ್ಕಾರನ ವಜಾ ಮಾಡ್ಬೇಕು ಅಂತ ಹೇಳಿ ನಾನು ಗವರ್ನರ್ಗೆ ಮನವಿಯನ್ನ ಮಾಡ್ತಾ ಇದ್ದೇನೆ.
ಪ್ರತಾಪ್ ಸಿಂಹ ಕೊಟ್ಟಂತ ಪಾಸ್ವರ್ಡ್ ದೇಶದ್ರೋಹಿ ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಈ ಸರ್ಕಾರನ ವಜಾ ಮಾಡ್ಬೇಕು. ಇದು ಪ್ರಜಾಪ್ರಭುತ್ವ ವಿರೋಧಿ ವಿರೋಧಿ ಸರ್ಕಾರ,
ನೀವು ಮಾಡಿ, ನಿಮ್ ಸರ್ಕಾರನು ಮಾಡ್ಲಿ ಹಾಗಿದ್ರೆ.
ಒಂದ್ ನಿಮಿಷ
ಸಂವಿಧಾನ ವಿರೋಧಿ ಸರ್ಕಾರ. ವಿಧಾನಸೌಧದೊಳಗೆ pakistan ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರಂದ್ರೆ ಇದು ಆಡಳಿತ ನಡೆಸೋದಕ್ಕೆ ಅಯೋಗ್ಯ ಸರ್ಕಾರ ಇದು.
ಇವರೇ
ಈ ಸರ್ಕಾರ ಆಡಳಿತವನ್ನ ನಡೆಸೋದಕ್ಕೆ ನಾಲಾಯಕ್. ಆಡಳಿತವನ್ನ ನಡೆಸಕ್ಕೆ ಈ ಸರ್ಕಾರದ ಕಡೆಯಿಂದ ಸಾಧ್ಯ ಇಲ್ಲ.
ನಿಮ್ಗೆ ತ- ತೋರಿಸ್ತೀನಿ ಬೇಕಾದ್ರೆ.
ಹಾಗಾಗಿ ನಾನು ಗವರ್ನರ್ ಅಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರವನ್ನ ವಜಾ ಮಾಡಬೇಕು ಅಂತೇಳಿ ಈ ಸರ್ಕಾರವನ್ನ ನಾನು ಆಗ್ರಹ ಪಡಿಸ್ತೇನೆ.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಕೇಳಿ ನೋಡಿ, ಕೇಳ್ರಿ. ಸರ್ಕಾರ ಒಂದ್ ನಿಮಿಷ ರೀ.
ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ
ಏ ರವಿ, ಏ ರವಿ, ಏನ್ರಿ
ಯಾಕಪ್ಪ ಹೇಳ್ತೀಯಾ?
ಸಭಾಪತಿಗಳೇ, ನಿಮಗೆ
ನಿಮಗೂ ಹತ್ರ ಹೇಗಿರುತ್ತೆ?
ಏನಿದು?
ಹೇಳ್ತೇನೆ, ನಾ ನಾಲಾಯಕ್ ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ನಿಮಗೆ ಯಾವ್ದು ಅಂತ ಯಾಕೆ ಅಂತೀರ್ರಿ? ಏಕವಚನದಲ್ಲಿ ಮಾತಾಡ್ತೀರಾ?
ನೀವು ಸುಮ್ ಕೊಡ್ರಿ,
ನಿಮಗೆ ಹೇಳ್ತೇನೆ,
ಏಕವಚನದಲ್ಲಿ ಮಾತಾಡ್ತೀರಾ? ಇವರೆಲ್ಲ ಅವ್ರ ಬೆಂಬಲಿಗರ?
ನೀವು ಕೂಡಪ್ಪ. ಏ ಸುಮ್
ನಿನ್ನೆ ಕೂಗಾರ ಬೆಂಬಲಿಗರ ಇವರೆಲ್ಲ.
ಗೌರವ ಗೌರವ ಗೌರವದಿಂದ ಮಾತಾಡ್ಬೇಕು. ಏನು ಏ ಗೌರವದಿಂದ ಮಾತಾಡ್ಬೇಕು.
ಏ ಏನ್ರಿ ಏನ್ರಿ ಏನ್ ಮಾಡ್ತೀರಿ? ಬರೇ ಬೆಂಕಿ ಹಚ್ಚೋದು ಬೆಂಕಿ
ಏ
ಕೊಡ್ರಿ, ಇವ್ರೆ
ಸರ್ಕಾರ ಗೂಂಡಾಗಿರಿ ಮಾಡಿ ಮಾಡಿದೆ. ಏ ಏನ್ ಹೇಗಿದ್ದೀರಲ್ಲ? ಬಿಡಿ, ಹೋಗಿ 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 ಅಯೋಗ್ಯ ಮಾತಾಡ್ತಾರೆ ಇವ್ರು.
ಕೊಡ್ರಿ,
ಏನ್ ಮಾತಾಡ್ತಾರೆ?
ಕೊಡ್ರಿ.
ಏನಿದು ಕುಸ್ತಿ ಮೈದಾನ? ಏನ್
ಸದನವನ್ನು ಹತ್ತು ನಿಮಿಷ ಮುಂದೂಡ ಅವರು.
ಏನ್ ದಾದಾಗಿರಿ?
ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.